ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನೇತ್ರ ರೆಡ್ಡಿ. ಇವತ್ತು ಹೊಸದು ಕ್ರಿಸ್ಪಿ ಕ್ರಿಸ್ಪಿ ನಾನು ಮಿಕ್ಚರ್ ನಿಮಗೆ ತೋರಿಸ್ಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಚಿಕ್ಕ ಮಕ್ಕಳಾದರೆ ತುಂಬ ಸಖತ್ತಾಗಿ ಇಷ್ಟಪಟ್ಟು ತಿಂತಾರೆ, ಬಟ್ ಮುದುಕಿರಾದರೆ ಪುಟಾಣಿಯಲ್ಲಿ ಒಡ್ಕೊಂಡು ತಿಂತಾರೆ, ನಮ್ಮಂಥವರಾದರೆ ಚೆನ್ನಾಗಿ ತಿಂತಾರೆ. ಬಟ್ ಈ ಥರ ಒಂದು ಕ್ರಿಸ್ಪಿ ಆಗಿರೋ ಮಿಕ್ಚರನ್ನು ತೋರಿಸ್ಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ವೆಯ್ಟ್ ಮಾಡಿ, ಮಾಡೋ ತನಕ ಓನ್ಲಿ ಟೂ ಮಿನಿಟ್ಸ್ ಟೈಮ್ ಕೊಡಿ, ನಾನು ರೆಡಿ ಮಾಡ್ಕೊಳ್ತೀನಿ. Thank you so much.
ಈಗ ನೋಡಿ ಗೈಸ್, ನಾವು ಅವರೆಕಾಳಲ್ಲಿ ಎಣ್ಣೆ ಎಲ್ಲ ಹಾಕಿ ತಗೊಳ್ಳೋಣ. ಸಿಪ್ಪೆ ಬಿಡ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡಿ ಡ್ರೈ ಆಗ್ಬಿಟ್ಟಿದೆ, ಇದು ಫ್ರೈ ಆಗೋಗಿದೆ, ತಗೊಳ್ಳೋಣ.
Wow, super crispy crispy ಆಗಿದೆ. ತಿಂತೀರಾ? ತಿನ್ನಕ್ಕೆ ಮಾಡ್ತಾ ಇರೋದು. మీరు ఎప్పుడైనా చేశారా ఇలా రెండు చేతులతో? ఎలా ఉంటుందంటే మీకు ఇది తెలుసా ఇది ఏంటి అని చూపిస్తా. వెయిట్ చేయండి, వన్ మినిట్ చూపిస్తా ఏంటి అని. ఇది మన తెలంగాణ ఆంధ్రాలో ఎక్కడ దొరకదు, ఓన్లీ కర్ణాటకలో మట్టుకుమే దొరుకుతుంది. దీని పేరేంటి అని వెయిట్ చేస్తున్నారా?
ಈಗ ನೋಡಿ ಕಡಲೆ ಬೀಜ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ ಆಯಿಲಲ್ಲಿ ಹಾಕಿ. ಈಗ ನೋಡಿ ಕಡಲೆ ಪಪ್ಪು ಹಾಕೊಳ್ಳೋಣ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್.
ಈಗ ನೋಡಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಸೈಡಲ್ಲಿ ಇಟ್ಕೊಂಡ್ರೆ. ಈಗ ನೋಡಿ ಇದು ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ, ಈ ಥರ ಸೈಡಲ್ಲಿ ಇಟ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಈಗ ನೋಡಿ ಹಸಿಮೆಣಸಿನ್ಕಾಯಿ ಫ್ರೈ ಆಗೋಗಿದೆ, ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ಈಗ ನೋಡಿ ಕರ್ಬೇವು ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಈಗ ನೋಡಿ ಕರ್ಬೇವು ಕೂಡ ಫ್ರೈ ಮಾಡ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ಇದರಲ್ಲಿ ಸ್ವಲ್ಪ ಹಾಕೊಳ್ಳೋಣ. ಆಮೇಲೆ ಉದ್ದಿನಬೇಳೆ ಫ್ರೈ ಮಾಡ್ಕೊಂಡಿದ್ವಲ್ಲ ಅದ್ರಲ್ಲಿ ಸ್ವಲ್ಪ ಹಾಕ್ಕೊಬಿಡೋಣ, ಚೆನ್ನಾಗಿರುತ್ತೆ. ಸ್ವಲ್ಪ ನೋಡಿ ಧನಿಯಾ ಪೌಡರು, ಪೆಪ್ಪರ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡು ಹಾಕ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಖಾರ ಪುಡಿ, ಖಾರದ ಪುಡಿ, ಈಗ ಉಪ್ಪು, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ನಮ್ಮ ರೆಸಿಪಿ ರೆಡಿ ಆಗೋಗಿದೆ, ತಿನ್ನೋಕೆ ಹಾಕೊಳ್ಳೋಣ. ಇದ್ರಲ್ಲಿ ಹಾಕಿರೋ ಕರಿಬೇವಂತೂ ಕ್ರಿಸ್ಪಿಯಾಗಿ ಸಖತ್ತಾಗಿದೆ, ಬೇರೆ ಲೆವೆಲ್ ಇದು. ಹ್ಮ್ ನೀವು ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂದ್ರೆ ಅಷ್ಟೊಂದು ಟೇಸ್ಟಿಯಾಗಿದೆ. ಆಹಾ, ಇದು ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದೀವಿ, ಇದನ್ನು ಸಖತ್ತಾಗಿರುತ್ತೆ. ಹ್ಮ್ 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 ನಿಮ್ಗೂ ಇಷ್ಟ ಆದ್ರೆ ನೀವು ಮಾಡ್ಕೊಂತೀನಿ. ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿದೆ ಇದು. ಸ್ನಾಕ್ ಟೈಮ್ ಸ್ನಾಕ್ಸ್ ಟೈಮಲ್ಲಿ ಚೆನ್ನಾಗಿರುತ್ತೆ. ಮುದುಕರು ತಿನ್ಬೋದು, ಚಿಕ್ಕ ಮಕ್ಳು ತಿನ್ಬೋದು. ಚಿಕ್ಕ ಮಕ್ಳಿಗೆ ಸ್ನಾಕ್ಸ್ ಆ ತರ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಆದ್ರೆ ನಮ್ಗಂತೂ ಅಲ್ಲಿಗೆ ಹಬ್ಬನೇ ಹಬ್ಬ ಇದು. ಓಕೆ ಗಾಯ್ಸ್, ಎಲ್ಲರಿಗೂ ನಾನು ತಿನ್ನೋ ಒಂದು ಇಂಟ್ರೆಸ್ಟ್ ಅಲ್ಲಿ ಇದ್ದೀನಿ. ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯನ್ನ ನಿಮ್ಗೆ ಮಾಡಿ ತೋರಿಸ್ಲಿಕ್ಕೆ ಬರ್ತೀನಿ. ಎಲ್ಲರಿಗೂ ಬಾಯ್.